ಸಾಲಿಗ್ರಾಮ ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ನೀರಿನ ಕೊರತೆ, ದಿಂಬು ಮತ್ತು ಬೆಡ್ಶೀಟ್ಗಳ ಅಭಾವ ಸೇರಿದಂತೆ ಹಲವಾರು ಮೂಲಸೌಕರ್ಯದ ಸಮಸ್ಯೆಗಳು ಕಂಡುಬಂದಿವೆ.
ಊಟ ಮಾಡು ಊಟ ಮಾಡು ನರ್ಕ ಮಾಡ್ತಾವ್ರೆ, ನನಗೆ ವಾಂತಿ ಮಾಡಂಗ್ ಆಯ್ತಾ ಅದೇ.
ಪುಟ್ಟಣ್ಣಮ್ಮ ಅಪ್ಪಣ್ಣದು ಈ ಪಾರಮ್ಮ ಬಂದ್ಬಿಡ್ತದ, ಊಟ ಮಾಡಿ ಊಟ ಮಾಡು ಊಟ ಮಾಡು.
ಅದಕ್ಕೆ
ಇದು ತಗೊಳ್ರಿ, ದಿಂಬು ಬೆಡ್ ದಿಂಬುಗಳಿಲ್ಲ ಎಲ್ಲೂ ಏನು
ಊಟ ಮಾಡೋ ಟೈಮ್ನಾಗ ಹೋಗ್ತಾರೆ ಬರ್ತಾರೆ ಅಲ್ಲಿದ್ದೆಲ್ಲ ನೋಡಿ ಅಂತ.
ಒಂದಿಟ್ಟು ಹಾಲು ಇಸ್ಕೊತೀನಲ್ಲ ಆತ, ಆಗ ಮನೇಲೆಲ್ಲ ಬೆಳಗೋದು, ತೊಳೆಯೋದು, ಮೊಸರು ಕಟ್ಕೊಡೋದು.
ಹಾಂ, ಒಂದು ಪೇಷಂಟ್ ಬೆಡ್ಗೂ ದಿಂಬಿಲ್ಲ, ಒಬ್ರಿಗೂ ದಿಂಬಿಲ್ಲ.
ದಿಂಬು. ಹಾಂ,
ಅಲ್ಲಿ ಐದಾರು ಜನ ಪೇಷಂಟ್ ಮಲ್ಗಾರೆ, ಅವ್ರಿಗೂ ದಿಂಬಿಲ್ಲ.
ಎಷ್ಟು ದಿವಸದಿಂದ ಇಲ್ಲಿದ್ದೀರಿ ಆಸ್ಪತ್ರೆಯಲ್ಲಿ?
ಎಲ್ಲ ಕೈ ಕೊಟ್ಕೊಂಡು ಮಲ್ಗಾರೆ.
ಹಾಂ, 3 ದಿವಸದಿಂದ ಇಲ್ಲಿದ್ದೀರಿ.
ಬಾಂಗ್ಲಾರ್ಲೆ ಬಂದರ್ ನಾವು.
ಏನಮ್ಮ?
ಮಂಗ್ಳೂರ್ ಬಂದರ್ ನಾವು.
ಈ ಕಾರಣದಿಂದ ಆರೋಗ್ಯ ರಕ್ತ ಸಮಿತಿಯ ಸದಸ್ಯ ಅಂಕನಹಳ್ಳಿ ದಿನೇಶ್ ಅವರು ಆಸ್ಪತ್ರೆಗೆ ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ರೋಗಿಗಳು ಮತ್ತು ಸಾರ್ವಜನಿಕರು ವೈದ್ಯ ಡಾಕ್ಟರ್ ಅಶೋಕ್ ಅವರ ನಿರ್ಲಕ್ಷ್ಯವನ್ನ ಈ ಪರಿಸ್ಥಿತಿಗೆ ಕಾರಣವೆಂದು ಆರೋಪಿಸಿದ್ದಾರೆ.
ಬನ್ನಿ, ಹೇಳಿಕೆ ಕೊಡಿ, ಬನ್ನಿ ಟೀಮ್ ಅಂತ ಬರೀ ಹೇಳಿಕೆ ಕೊಡಿ. ನೀವು ಹಾಸ್ಪಿಟ್ಲಿಗೆ ಪೇಷಂಟ್ಗಳಿಗೆ ಯಾವುದೇ ರೀತಿ ದಿಂಬು ವ್ಯವಸ್ಥೆ ಇಲ್ಲ, ಎಲ್ಲ ಪೇಷಂಟ್ಗಳೇ ಬೆಡ್ಶೀಟು ಮತ್ತು ದಿಂಬುಗಳೆಲ್ಲ ತರ್ಕೊಂಡೋಗಿದ್ದಾರೆ ಅಂತ ನೀವು ಹೇಳಿಕೆ ಕೊಡಿ. ನೀವು ಒಬ್ಬರು ಪೇಷಂಟ್ಗೆ ಏನಾದರೂ ಅಲ್ಲಿ ದಿಂಬು ವ್ಯವಸ್ಥೆ ಇದೆಯಾ, ಬೆಡ್ಶೀಟ್ ವ್ಯವಸ್ಥೆ ಇದೆಯಾ? ಇಲ್ಲಿ ಹಾಸ್ಪಿಟ್ಲ್ ಯಾವುದೇ ರೀತಿ ವ್ಯವಸ್ಥೆ ಇಲ್ಲ. ನೀವು ಏನು ಮಾಡ್ತಾರೆ ಡ್ಯೂಟಿ, ನೀವು ಇಷ್ಟ ಬಂದ ಡ್ಯೂಟಿ ಮಾಡೋದ? ಇಲ್ಲಿ ಹೇಳೋರು ಕೇಳೋರು ಯಾರು ಇಲ್ಲ. ಇಲ್ಲಿ ಯಾವುದೇ ರೀತಿ ಏನು ಮಾಡ್ತಾ ಇದ್ರೆ ಎಲ್ಲ ನೀವು ಇಲ್ಲಿ ಹೋಗಿ ಒಬ್ಬರ ಮೇಲೆ ಒಬ್ಬರು ಹೇಳ್ತೀರಾ ಹೊರತು ಒಬ್ಬರು ಯಾರು ಕೂಡ ಇಲ್ಲಿ ಸರಿಯಾದ ಡ್ಯೂಟಿ ಮಾಡಲ್ಲ. ನೀವು ಯಾರು ಒಬ್ಬರು ಎಲ್ಲ ಮನೆಯಿಂದ ದಿಂಬು ತಗೊಂಡ್ರೆ ಕೆಲವರು ಬ್ಯಾಗ್ ಇಟ್ಕೊಂಡು ಮಲಗಿದ್ದಾರೆ. ಎಷ್ಟು ಒಂದು ಕಮ್ಮಿ ಒಂದು 15-20 ಜನ ಪೇಷಂಟು, 15-20 ಜನಕ್ಕೆ ಒಬ್ರಿಗಾರು ದಿಂಬು ಕೊಟ್ಟಿದ್ದಾರೆ ನೀವು. ಕಮಿಷನರ್ ಏನಾರ ಬಂದು ನೀವು ಆ ಕಮಿಷನರ್ ಒಬ್ರು ಕೇಳಿದ್ರೆ ಮಾಡ್ತೀರಾ, ಅವ್ರ ಮೇಲೆ ಕೇಳ್ತೀರಾ, ಒಬ್ರು ಇನ್ನೊಬ್ರ ಮೇಲೆ ಹೇಳ್ತೀರಾ, ಅಣ್ಣ ಪೇಷಂಟ್ ಕರ್ಕೊಂಡಿದ್ದಾರೆ ಬೆಡ್ಶೀಟ ಎಲ್ಲ ಪ್ರತಿಯೊಬ್ಬರು ಇದ್ರ ಕೇಳ್ತೀರಾ. ನೀವು ಹಾಸ್ಪಿಟಲ್ ಏನು ಮಾಡ್ತಾ ಇದ್ದಾರೆ ನೀವು? ನೀವು ಇದೇ ಹೇಳೋದು, ಸಿಸ್ಟರ್ ಬರ್ತಾರೆ, ಡಾಕ್ಟರ್ ಬರ್ತಾರೆ ಅಂತ ನೀವೇ ಮಾಡ್ತಾ ಇದ್ರೆ ಡ್ಯೂಟಿ ಇಲ್ವಲ್ಲ ನೀವು. ಈಗ ಆಲ್ರೆಡಿ ಡ್ಯೂಟಿ ಈಗ ನೀವು ಇದ್ದಿರ್ತಾರೆ, ನೀವು ಇವಾಗ ಏನು ಮಾಡ್ತಾ ಇದ್ರಿ ನೀವು ಅಲ್ಲಿ? ಮುಂದಿನ ದಿನಗಳು ಈ ರೀತಿ ಆದರೆ ನಾವು ನಿಮ್ಮ ಹಾಸ್ಪಿಟಲ್ ನಮ್ಗೆ ನೋಡಿದ್ರೆ ನಾನೇ ಬೀಗ ಹಾಕಿಸ್ತೀನಿ, ಖುದ್ದ ನಾನೇ ಬೀಗ ಹಾಕಿಸ್ತೀನಿ ಇಲ್ಲಿ ನಿಮ್ಮ ಮುಲಾಜಿಲ್ದಾನೆ. ಯಾವುದೇ ರೀತಿ ಯಾರು ನೋಡಲ್ಲ ನಾನು ಯಾವುದೇ ಲಾಸ್ಟ್ ಇದು ಲಾಸ್ಟ್ ವಾರ್ನಿಂಗ್ ಮಾಡಿದ್ದೀವಿ. ನಾನೇ ಖಂಡಿತ ಬೀಗ ತಂದು ಯಾರು ಬೀಗ ಹಾಕ್ತೀನಿ, ಇಲ್ಲ ಬಂದು ಹಾಸ್ಪಿಟಲ್ ಬಂದರೆ ಸ್ಟ್ರೈಕ್ ಮಾಡಿಸ್ತೀನಿ ನಾನು.
ಸಮಸ್ಯೆಗಳನ್ನು ತಿಳಿಸಿದರೂ ಯಾವುದೇ ಕ್ರಮವಿಲ್ಲ ಎಂದು ರೋಗಿಗಳು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಆ ಮಗುಗೆ ಮೂಗ್ಗೆ ಟ್ಯೂಬ್ ಹಾಕ್ಕೊಡಿ ಅಂದರೆ ಟ್ಯೂಬೇ ಇಲ್ಲ, ಹೊರಗಡೆ ತಗೊಬನ್ನಿ ಅಂತಾರೆ. ಆಕ್ಸಿಜನ್ ವೈರ್ ತಗೊಂಡು ಕೊಡಿ ಅಂದರೆ ವೈರು ಹೊರಗಡೆ ತಗೊಬನ್ನಿ ಅಂತಾರೆ. ಇಲ್ಲಿ ಹಾಸ್ಪಿಟ್ಲ್ ಸೌಲಭ್ಯ ಏನು ಮಾಡ್ತಾರೆ? ಮತ್ತೆ ತಂದಿದ್ದೆಲ್ಲ ಏನು ಮಾಡ್ತಾರೆ? ಇಲ್ಲಿ ಹಾಸ್ಪಿಟ್ಲಲ್ಲಿ ಏನು ಕೊಡ್ತಾರೆ ಹಂಗಾರೆ ಸರ್ಕಾರದಿಂದ ಇವ್ರಿಗೆ? ನಾವೆಲ್ಲ ಹೊರಗಡೆ ತರ್ಬೇಕಾ ದುಡ್ಡು ಕೊಟ್ಟು? ಮತ್ತು ಇಲ್ಲಿ ಯಾಕೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಅಂತ ಬರೋದು ಯಾಕೆ ನಾವು ಬಡವ್ರು ಗೊಬ್ಬರು?
ಅಲ್ಲಿ ನೋಡಿ ಮಕ್ಕಳು ಹೆಂಗೆ ಕಾಯ್ತಾ ನಿಂತವೆ. ಆ ಹೆಂಗಸ್ರು ಮಕ್ಳು ಬಂದು ಮಕ್ಳು ಕಟ್ಕೊಂಡು ಸಣ್ಣ ಸಣ್ಣ ಮಕ್ಳು ಹಂಗೆ ಹೊರಗಡೆಯಿಂದ ತಗೊಬನ್ನಿ ಅಂತ ಬರೀತಾರೆ.
ಎಷ್ಟು ಅವರ್ ಆಯಿತು ನೀವು ಕಾಯಕ್ಕೆ ಹಿಡ್ದು?
1 ಅವರ್ ಆಯಿತು ಡಾಕ್ಟ್ರ್ ಬರ್ಕೊಟ್ಟು. ನಾವೆಲ್ಲ ಹೊರಗಡೆಯಿಂದ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬರೋದು ಯಾಕೆ ಸರ್ ನಾವು ಮತ್ತೆ?
ಯಾವ ಊರು ನಿಮ್ಮದು?
ಕಾಳಮ್ಮ ಕೊಪ್ಪಲು ಸ್ವಾಮಿ ಅಂತ.
ಏನು ಹೆಸರು? ಎಷ್ಟೊತ್ತಂದು ನಿಂತಿದ್ರಿ ಇಲ್ಲಿ?
1 ಅವರ್ ಆಯಿತು. ಅವ್ರು 2 ಅವರ್ ಆಯಿತು ಹೆಚ್ಚು ಕಡಿಮೆ. ಯಮ್ಮ
ಅವ್ರಿಗೇನೇ ಏನೇ ವಸ್ತು ಇಲ್ಲ ಅಂತ ಹೇಳವ್ರೆ.
ಏನು ಡಾಕ್ಟ್ರೇನಂತಾರೆ?
ಡಾಕ್ಟ್ರಲ್ಲಿ ಹೋಗಪ್ಪ ಹಾಕ್ಸ್ಕೊಳ್ಳಿ ಅಂತಾರೆ. ಅವ್ರು ಏನು ಮಾಡ್ತಾರೆ ಡಾಕ್ಟ್ರು ಪಾಪ, ಡಾಕ್ಟ್ರದ್ದೇನು ತಪ್ಪಿಲ್ಲ ಇಲ್ಲಿ. ಇಲ್ಲಿ ಇವರು ಮಾಡೋ ಅಂತಾರೆ, ಇವರು ಕೆಲಸ ಸರಿ ಮಾಡ್ತಾಯಿಲ್ಲ ಇವರು. ಅವ್ರು ಡ್ಯೂಟಿ ಅವ್ರು ಮಾಡ್ತಾಯಿಲ್ಲ ಇಲ್ಲಿ,
ಸರಿಯಾಗಿ ವರ್ತನೆ ಮಾಡ್ತಾರ?
ಕೆಲಸನೇ ಮಾಡ್ತಾಯಿಲ್ಲ ಇಲ್ಲಿ.
ಎಷ್ಟು ದಿವಸದಿಂದ ಈ ಥರ ಆಗ್ತಿದೆ ಇಲ್ಲಿ?
ಏ ಬಂದಾಗೆಲ್ಲ ಇದೆ ಇದೆ ಸರ್ ಇವ್ರದ್ದು.
ಸ್ಥಳೀಯರು ತಕ್ಷಣದ ಸರ್ಕಾರಿ ಕ್ರಮಕ್ಕಾಗಿ ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ.
ಹೀಗೆ
ಸಾಲಿಗ್ರಾಮ ಆಸ್ಪತ್ರೆ ತುಂಬ ಅಸಭ್ಯವಾಗಿದೆ, ಆಯಿತಾ? ಇಲ್ಲಿ ಯಾವುದು ಸರಿ ಇಲ್ಲ. ಡಾಕ್ಟ್ರುಗಳ ಕೊರತೆ ಇದೆ, ಸಿಬ್ಬಂದಿ ಕೊರತೆ ಇದೆ. ಇಲ್ಲಿ ರಾತ್ರಿ 7:30ಗೆ ಬಂದಿದ್ದೀವಿ ಹಾಸ್ಪಿಟ್ಲಿಗೆ. ರಾತ್ರಿ 11 ಗಂಟೆ ವಾಪಸ್ ಹೋಗ್ಬೇಕಾದ್ರೆ ಒಂದು ಕೇಸು ಅಟೆಂಡ್ ಮಾಡೋಕ್ಕೆ ಒಬ್ಬರಾದರೆ ಬಾಕಿ ಜನ ಏನು ಮಾಡ್ತಾರೆ? ಇಂಜೆಕ್ಷನ್ ಮಾಡೋಕೆ ಹೋದ ಸಿಸ್ಟರು ಇಲ್ಲಿಗೆ ಬಂದರೆ ಅಲ್ಲಿಲ್ಲ.
ನಿನ್ನೆ ಎಷ್ಟೊತ್ತಿಂದ ಕಾಯ್ತಾ ಇರೋದು ಇಲ್ಲಿ?
7:30ಗೆ ಬಂದು ರಾತ್ರಿ 7:30ಗೆ ಬಂದು 11 ಗಂಟೆಗೆ ಹೋಗಿದ್ದೀವಿ ನಾವು ಒಂದು ಇಂಜೆಕ್ಷನ್ ಮಾಡಿಸ್ಕೊಳ್ಳೋಕ್ಕೆ.
ಇಂಗ್ಲೀಷ್ ಸ್ಟಾಫ್ ಯಾರೂ ಇಲ್ಲ ಇಲ್ಲಿ.
ಸ್ಟಾಫೇ ಇಲ್ಲ.
ಎಷ್ಟು ದಿವಸದಿಂದ ಇದು ಸಮಸ್ಯೆ?
ತುಂಬ ದಿವಸದಿಂದ ಇದೆ ಇದು.
ಅದೇ ಈಗ ನಮ್ಮ ಮಿಸ್ಸಸ್ ಕರ್ಕೊಂಬಂದಿದ್ದು, ಅಲ್ಲಿ ಗ್ಲುಕೋಸ್ ಹಾಕವ್ರೆ, ದಿಂಬೇ ಇಲ್ಲ ಬೆಡ್ಡಲ್ಲಿ. ಹಾಂ,
ಬೇಡ್ಗಳೆಲ್ಲ ಯಾವಾಗ ಬಂದಿದ್ವು?
ಬೆಡ್ಡಲ್ಲಿ ದಿಂಬು ಇಲ್ಲ, ಏನಿಲ್ಲ. ಎರಡು ಮೂರು ಕಡೆ ಎಲ್ಲ ರೂಮಲ್ಲೆಲ್ಲ ಹೋಗಿ ಹುಡುಕೊಂಬಂದೆ, ಎಲ್ಲೂ ಇಲ್ಲ ದಿಂಬು.
ಇಲ್ಲವೇ ಅಲ್ಲಿ ಯಾರು
ಈ ಥರ ಆದ್ರೆ ಹೆಂಗೆ ಮಾಡೋದು?
ಹಿಂಗಾದ್ರೆ
ಹಾಸ್ಪಿಟ್ಲಲ್ಲಿ ಅಂತಂದ್ರೆ ಎಲ್ಲ ದಿಂಬುಗಳು ಹಾಸ್ಗೆಲ್ಲ ನೀಟಾಗಿ ಸ್ವಚ್ಛತವಾಗಿ ಇರ್ಬೇಕು ತಾನೆ. ಏನು ಒಂಚೂರು ಸ್ವಚ್ಛತೆ ಇಲ್ಲ, ಏನಿಲ್ಲ, ಎಲ್ಲ ಬೇಕಾಬಿಟ್ಟಿ. ಯಾರ ಕೇಳಿದ್ರೆ ಸಿಬ್ಬಂದಿನೇ ಸರಿ ಇಲ್ಲ ಇಲ್ಲಿ.
ಸಿಬ್ಬಂದಿಗಳ ವರ್ತನೆ ಹೆಂಗಿದೆ ಇಲ್ಲಿ?
ಡಾಕ್ಟ್ರುಗಳು ಒಂದು ಎರಡು ಜನ ಒಳ್ಳೆ ಡಾಕ್ಟ್ರ್ ಹಾಕ್ಸ್ಬೇಕು ಇಲ್ಲಿಗೆ.
ಸಿಬ್ಬಂದಿಗಳು ನೀವು ಕ್ವಶನ್ ಮಾಡಿದಾಗ ಏನು ಉತ್ತರ ಕೊಡ್ತಾರೆ?
ಮಂಜುನಾಥ್ ಅವರು ಆಗ ಬರ್ತೀವಿ ಈಗ ಬರ್ತೀವಿ ನಡೀರಿ, ಅಲ್ಲಿ ಮಲಗಿಸಿ ಇಲ್ಲಿ ಮಲಗಿಸಿ ಅಂತ ಏನೇನೋ ಹೇಳ್ತಾರೆ, ಕತೆ ಹೇಳ್ತಾರೆ.
ನಡೀರಿ ಬರ್ತೀವಿ, ಅಲ್ಲೇ ಕರೀತಾರೆ, ಅಲ್ಲಿ ಹೋಯ್ತಾರೆ, ಹಿಂಗ್ ಹೋಯ್ತಾರೆ.
ಆಯಿತಾ? ಮಂಜುನಾಥ್ ಡಾಕ್ಟ್ರ್ ಬಿಟ್ಟರೆ ಇಲ್ಲಿ ಇನ್ನು ಬೇರೆ ಯಾವ ಡಾಕ್ಟ್ರು ಸರಿಯಾದ ರೀತಿ ಟ್ರೀಟ್ಮೆಂಟ್ ಕೊಡ್ತಾಯಿಲ್ಲ. ಅವರು ನೈಟ್ ಡ್ಯೂಟಿಲಿ ಇದ್ದಾಗ ಇಲ್ಲಿ ಬೆಳಗ್ಗೆ ಟೈಮು ಜನ ಬಂದು ಪ್ರಾಬ್ಲಮ್ಮು, ಪೇಷಂಟ್ಗಳು ಏನು ಮಾಡ್ತಾರೆ ಅವರೊಬ್ಬರು ಪ್ರಾಬ್ಲಮ್ ಅವ್ರಿಗೂ.